ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಪ್ರಭು ಯೇಸುವಿನ ಪುನರುತ್ಥಾನದ ಹಬ್ಬದ ಸಂಭ್ರಮದ ಆಚರಣೆಯಲ್ಲಿರುವ ನಾವು ಯೇಸುವನ್ನ ಪುನರುತ್ಥಾನಗೊಳಿಸಿದ ಅದೇ ಮಹಿಮೆಯ ಶಕ್ತಿ ಪವಿತ್ರಾತ್ಮರಿಗಾಗಿ ಈ ದಿನಗಳಲ್ಲಿ ನಾವು ಹೆಚ್ಚು ದಾಹದಿಂದ ಪ್ರಾರ್ಥನೆ ಮಾಡಬೇಕಾಗಿದೆ. ರೋಮನರಿಗೆ ಬರೆದ ಪತ್ರ 8ನೇ ಅಧ್ಯಾಯ ವಚನ 10-11. ಕ್ರಿಸ್ತ ಯೇಸು ನಿಮ್ಮಲ್ಲಿ ವಾಸಿಸಿದರೆ ಪಾಪದ ನಿಮಿತ್ತ ನಿಮ್ಮ ಶರೀರ ಮರಣಕ್ಕೆ ಗುರಿಯಾಗಿದ್ದರೂ, ಪಾಪದ ನಿಮಿತ್ತ ನಮ್ಮ ಶರೀರ ಮರಣಕ್ಕೆ ಗುರಿಯಾಗಿದ್ದರೂ ನೀವು ದೇವರೊಡನೆ ಸತ್ಸಂಬಂಧವನ್ನು ಪಡೆದಿರುವುದರಿಂದ ಪವಿತ್ರಾತ್ಮ ನಿಮಗೆ ಜೀವಾಳವಾಗಿರುತ್ತಾರೆ. ಇಂದು ನಮ್ಮ ಜೀವಾಳ ಪವಿತ್ರಾತ್ಮರೇ ಆಗಿದ್ದಾರೆ. ಯೇಸುವಿನಲ್ಲಿ ಕಾರ್ಯ ಮಾಡಿದ ಪರಿಶುದ್ಧಾತ್ಮರು ವಾಕ್ಯವಾದಾತನು ಮನುಷ್ಯನ ರೂಪವನ್ನು ಧರಿಸಲು ಸ್ವರ್ಗದ ಶಕ್ತಿ ಪವಿತ್ರಾತ್ಮರು ನಿನ್ನ ಮೇಲೆ ಬಂದಾಗ ಇದೆಲ್ಲವೂ ನೆರವೇರುವುದು ಎಂದು ವಾಕ್ಯವಾದಾತನನ್ನ ಮುನ್ನಡೆಸಿದ ಅದೇ ಪರಿಶುದ್ಧಾತ್ಮರ ಶಕ್ತಿ ಯೇಸುವನ್ನ ಶರೀರ ರೂಪದಲ್ಲಿ ಜೀವಿಸುವಾಗ ಯೇಸುವಿನಲ್ಲಿದ್ದು ಕಾರ್ಯ ಮಾಡಿದ ಅದೇ ಪವಿತ್ರಾತ್ಮರು, ಯೇಸುವನ್ನು ಮರಣದಿಂದ ಜೀವಕ್ಕೆ ಎಬ್ಬಿಸಿದ ಪವಿತ್ರಾತ್ಮರು, ಆ ಪವಿತ್ರಾತ್ಮರು ನಮ್ಮಲ್ಲಿ ವಾಸ ಮಾಡಬೇಕು. ಯಾರಲ್ಲಿ ಯೇಸುವಿನ ಆತ್ಮ ಇಲ್ಲವೋ ಅಂಥವನು ಯೇಸುವಿಗೆ ಸಂಬಂಧಪಟ್ಟವನಲ್ಲ ಎಂದು ದೇವರ ವಾಕ್ಯ ಸ್ಪಷ್ಟವಾಗಿ ಹೇಳುತ್ತದೆ. ಇವತ್ತು ನಾವು ಯೇಸುವನ್ನ ವಿಶ್ವಾಸಿಸಿ ಅವರ ಪುನರುತ್ಥಾನದಲ್ಲಿ ಭಾಗಿಗಳಾಗುವವರಾಗಿದ್ದರೆ ಯೇಸುವನ್ನ ಪುನರುತ್ಥಾನಗೊಳಿಸಿದ ಆ ಮಹಿಮೆಯ ಶಕ್ತಿ ಪವಿತ್ರಾತ್ಮರು ನಮ್ಮಲ್ಲಿ ವಾಸ ಮಾಡಬೇಕು. ಪವಿತ್ರಾತ್ಮರು ನಮ್ಮ ಜೀವಾಳವಾಗಿ ಮಾರ್ಪಾಡಾಗಬೇಕು. ಯೇಸುವನ್ನು ಮರಣದಿಂದ ಎಬ್ಬಿಸಿದ ದೇವರ ಆತ್ಮ ನಿಮ್ಮಲ್ಲಿ ನೆಲೆಗೊಂಡಿರಲಿ. ಇಲ್ಲಿ ಆಮೇನೆಂದು ಟೈಪ್ ಮಾಡುವ. ಯೇಸುವನ್ನು ಮರಣದಿಂದ ಎಬ್ಬಿಸಿದ ದೇವರ ಆತ್ಮ ನನ್ನಲ್ಲಿ ವಾಸಿಸಲಿ. ಯೇಸುವನ್ನು ಮರಣದಿಂದ ಜೀವಕ್ಕೆ ಎಬ್ಬಿಸಿದ ಪರಿಶುದ್ಧಾತ್ಮರು ನನ್ನಲ್ಲಿ ವಾಸಿಸಲಿ. ಆಮೇನೆಂದು ಆ ಆತ್ಮರನ್ನ ನಮ್ಮ ಮಧ್ಯದಲ್ಲಿ ಮತ್ತೊಂದಾವರ್ತಿ ಬರಮಾಡಿಕೊಳ್ಳೋಣ. ವಿಶ್ವಾಸದಿಂದ ಅದನ್ನು ಕನ್ಫೆಸ್ ಮಾಡುವ. ಯೇಸುವಿನಲ್ಲಿದ್ದ ಅದೇ ಪರಿಶುದ್ಧಾತ್ಮರು ನನ್ನೊಳಗೆ ವಾಸಿಸುತ್ತಿದ್ದಾರೆ, ಅವರು ನನ್ನಲ್ಲಿ ಜೀವಾಳವಾಗಿದ್ದಾರೆ. ಕಾರಣ ಪವಿತ್ರ ಆತ್ಮ ಜೀವ ಕೊಡುವ ಆತ್ಮ. ಅದನ್ನೇ ಪ್ರಭು ಯೇಸು ಹೇಳಿದ್ದು, ರಕ್ತ ಮಾಂಸದಿಂದ ಏನೂ ನಡೆಯದು. ಯೋಹಾನ 6:63 ನರಮಾಂಸದಿಂದ ರಕ್ತ ಮಾಂಸದಿಂದ ಏನೂ ಸಾಧ್ಯವಿಲ್ಲ, ಆದರೆ ನಾನು ನಿಮ್ಮೊಡನೆ ಆಡುವ ಮಾತುಗಳು ಯೇಸು ಎಂಬ ದೇವರ ವಾಕ್ಯ ನಿಮಗೆ ಆತ್ಮವನ್ನು ಜೀವವನ್ನು ತಂದುಕೊಡುತ್ತದೆ. ನಾನು ನಿಮ್ಮೊಡನೆ ಆಡಿದ ಮಾತುಗಳು ಜೀವವುಳ್ಳ ದೇವರ ಆತ್ಮರನ್ನು ನಿಮಗೆ ಅನುಗ್ರಹಿಸುತ್ತದೆ. ಆ ಜೀವವುಳ್ಳ ದೇವರ ಆತ್ಮರು ನಮ್ಮಲ್ಲಿ ಬಂದಾಗ ಏನಾಗುತ್ತದೆ?
ಪಾಪದ ನಿಮಿತ್ತ ನಮ್ಮ ಶರೀರ ಮರಣಕ್ಕೆ ಗುರಿಯಾಗಿದ್ದರೂ ಸಹ ಆ ಜೀವವನ್ನು ಕೊಡುವ ದೇವರ ಆತ್ಮ ನಮ್ಮನ್ನು ಮತ್ತೆ ಜೀವಕ್ಕೆ ಎಬ್ಬಿಸುತ್ತದೆ. ಆಗ ಕ್ರಿಸ್ತ ಯೇಸುವನ್ನು ಮರಣದಿಂದ ಎಬ್ಬಿಸಿದ ದೇವರು ನಿಮ್ಮಲ್ಲಿ ನೆಲೆಗೊಂಡಿರುವ ಆತ್ಮನ ಮುಖಾಂತರ ನಿಮ್ಮ ನಶ್ವರ ದೇಹಗಳಿಗೂ ಜೀವವನ್ನೀಯುವರು. ಯೇಸುವನ್ನು ಮರಣದಿಂದ ಜೀವಕ್ಕೆ ಎಬ್ಬಿಸಿದ ಅದೇ ಪರಿಶುದ್ಧಾತ್ಮರು ಇಂದು ನಮ್ಮಲ್ಲಿ ವಾಸ ಮಾಡುತ್ತಿದ್ದರೆ, ಪಾಪದ ನಿಮಿತ್ತ ನಮ್ಮ ಶರೀರ ಮರಣಕ್ಕೆ ಗುರಿಯಾದರೂ ಸಹ ಅದೇ ಆತ್ಮರು ನಮ್ಮನ್ನು ಜೀವಕ್ಕೆ ಎಬ್ಬಿಸಲು ಶಕ್ತರಾಗಿದ್ದಾರೆ. ಇಂದು ಪರಿಶುದ್ಧಾತ್ಮರಿಂದ ಅಭಿಷೇಕಿಸಲ್ಪಟ್ಟ ವ್ಯಕ್ತಿ, ಅವನ ಶರೀರ ನಾಶವಾಗುವುದಿಲ್ಲ, ಅವನ ಶರೀರ ಅಳಿದು ಹೋಗುವುದಿಲ್ಲ. ಕಾರಣ, ಅವನೊಳಗೆ ಜೀವಾಳವಾಗಿ ಕಾರ್ಯ ಮಾಡುವಂಥದ್ದು ದೇವರ ಜೀವಾತ್ಮ, ಪವಿತ್ರಾತ್ಮ. ಉದಾಹರಣೆಗೆ ನೋಡಿ, ಎಲೀಷಾ ಪ್ರವಾದಿ. ಎಲೀಷಾ ಪ್ರವಾದಿ ದೇವರ ಎಲಿಯನಲ್ಲಿದ್ದ 2 ಪಟ್ಟು ಆತ್ಮರ ಅಭಿಷೇಕದಿಂದ ತುಂಬಿಸಲ್ಪಟ್ಟಂತ ವ್ಯಕ್ತಿ. ಅವನು ಸತ್ತು ಮಣ್ಣಲ್ಲಿ ಮಣ್ಣಾಗಿ ಎಷ್ಟೋ ವರ್ಷಗಳಾಗಿದ್ದರೂ ಸಹ ಅವನಲ್ಲಿದ್ದಂಥ ಆತ್ಮರ ಅಭಿಷೇಕ ಅಂದರೆ ಇವತ್ತು ದೇವರ ಪರಿಶುದ್ಧಾತ್ಮರಿಂದ ಅಭಿಷೇಕಿಸಲ್ಪಟ್ಟ ವ್ಯಕ್ತಿಯ ಶರೀರದ ಒಂದು ಅಭಿಷೇಕ, ಆ ವ್ಯಕ್ತಿ ಬಳಸುವ ವಸ್ತುಗಳಲ್ಲಿರುವ ಅಭಿಷೇಕ. ನೋಡಿ, ಎಲೀಷಾ ಸತ್ತು ಮಣ್ಣಲ್ಲಿ ಮಣ್ಣಾಗಿದ್ದರೂ ಸಹ ಯಾರೋ ಒಂದು ಶವವನ್ನು ಹೊತ್ತುಕೊಂಡು ಬಂದು ದರೋಡೆಗಾರರ ಗುಂಪನ್ನ ನೋಡಿ ಭಯಪಟ್ಟು ಆ ಶವವನ್ನು ಬಿಸಾಡಿ ಓಡಿ ಹೋದರು ತಮ್ಮ ಪ್ರಾಣವನ್ನು ಉಳಿಸಿಕೊಳ್ಳಲು. ಆ ಶವ ನೇರ ಹೋಗಿ ಎಲೀಷನ ಸಮಾಧಿಯ ಮೇಲೆ ಬಿದ್ದಿತು. ಎಲೀಷನ ಎಲುಬುಗಳಿಗೆ ಅದು ತಾಕಿದ ಕಾರಣ ಅದು ಆ ಸತ್ತ ಶವ ಜೀವವನ್ನು ಪಡೆದುಕೊಂಡು ಆ ಊರಿಗೆ ಸಾಕ್ಷಿಯಾಗಿ ಹೋಯಿತು. ಅಂದರೆ ಆತ್ಮರ ಜೀವ ಅದು ಯಾರಲ್ಲಿ ಇರುತ್ತದೋ ಅದು ಪರರಲ್ಲಿ ಅದು ಹರಿದು ಹೋಗುತ್ತದೆ. ಆ ಜೀವ ಪರರಲ್ಲಿ ಕಾರ್ಯ ಮಾಡುತ್ತದೆ. ಪೇತ್ರ ಪರಿಶುದ್ಧಾತ್ಮ ಭರಿತನಾದ ವ್ಯಕ್ತಿಯಾಗಿದ್ದ. ಸತ್ತು ಹೋಗಿದ್ದ ತಬಿತಾಳನ್ನು ನೋಡಿ, ತಬಿತಾ ಜೀವಕ್ಕೆ ಎದ್ದೇಳು ಎಂದು ಆತ್ಮಭರಿತನಾಗಿ ನುಡಿದ ವಚನ ಆತನ ಆ ಶವದ ಮೇಲೆ ಕರಗಳನ್ನಿಟ್ಟು ಪ್ರಾರ್ಥಿಸುವಾಗ ಪೇತ್ರನಲ್ಲಿದ್ದ ಜೀವಾತ್ಮ ಆ ಶರೀರಕ್ಕೆ ಹರಿದು ಹೋಗಿ ಮೃತಪಟ್ಟ ಆ ಶರೀರ ಹೊಸ ಜೀವವನ್ನ ಪಡೆದುಕೊಂಡಿತು. ಇನ್ನೂ ಹೇಳಬೇಕಂದ್ರೆ ಪೌಲನು ದೇವರ ಪರಿಶುದ್ಧಾತ್ಮ ಭರಿತನಾದ ವ್ಯಕ್ತಿ. ಅವನು ಬಳಸುತ್ತಿದ್ದ ವಸ್ತ್ರಗಳನ್ನ, ಒಳ ಉಡುಪುಗಳನ್ನ, ಕರವಸ್ತ್ರಗಳನ್ನ ತೆಗೆದುಕೊಂಡು ರೋಗಿಗಳ ಮೇಲೆ ಹಾಕುವಾಗ ರೋಗಿಗಳು ಗುಣ ಹೊಂದುತ್ತಿದ್ದರು, ದುರಾತ್ಮಗಳು ಬಿಡುಗಡೆಯಾಗುತ್ತಿದ್ದವು. ಇದು ಪವಿತ್ರಾತ್ಮರ ಜೀವ. ಆ ಆತ್ಮರಿಂದ ಅಭಿಷೇಕಿಸಲ್ಪಟ್ಟ ವ್ಯಕ್ತಿಯ ಮೂಲಕ ಆ ಜೀವ ಹರಿದು ಹೋಗುತ್ತದೆ. ಪ್ರಭು ಯೇಸು ಪರಿಶುದ್ಧಾತ್ಮರಿಂದ ಅಭಿಷೇಕಿಸಲ್ಪಟ್ಟ ವ್ಯಕ್ತಿಯಾಗಿದ್ದರು. ಆದ ಕಾರಣ ಆತನ ಬಟ್ಟೆಯ ಅಂಚನ್ನ ಮುಟ್ಟಿದರೂ ಸಾಕು, ನಾನು ಗುಣ ಹೊಂದುತ್ತೇನೆ ಎಂದು ಆ ರಕ್ತಸ್ರಾವ ಸ್ತ್ರೀ ಬಟ್ಟೆಯ ಅಂಚನ್ನ ಮುಟ್ಟಿದಾಗ ಯೇಸುವಿನಲ್ಲಿದ್ದ ಜೀವಾತ್ಮ ಆಕೆಗೆ ಸೌಖ್ಯವನ್ನ ಅನುಗ್ರಹಿಸಿ ಆಕೆ ಪರಿಪೂರ್ಣವಾದ ಸ್ವಸ್ಥತೆಯನ್ನು ಪಡೆದುಕೊಂಡಳು.
ಇತ್ತೀಚಿನ ದಿನಗಳಲ್ಲಿ ನಾವು ಪವಿತ್ರಾತ್ಮರಿಗಾಗಿ ಹೆಚ್ಚು ಪ್ರಾರ್ಥಿಸೋಣ. ಪವಿತ್ರಾತ್ಮರ ಶಕ್ತಿ, ಅಭಿಷೇಕ, ಮಹತ್ವ, ಅವರ ವರದಾನಗಳ ಬಗ್ಗೆ ನಾವು ಅರಿವನ್ನು ಪಡೆದುಕೊಂಡಾಗ ಅದು ನಮ್ಮಲ್ಲಿ ಕಾರ್ಯ ಮಾಡಲು ಪ್ರಾರಂಭ ಮಾಡುತ್ತದೆ. ಆದ ಕಾರಣ ಇನ್ನು ಕೆಲವೇ ದಿನಗಳಲ್ಲಿ ಪ್ರೇಷಿತರ ಕಾರ್ಯಕಲಾಪಗಳನ್ನು ನಾವು ಅಧ್ಯಾಯ 1ರಿಂದ ಹಿಡಿದು ಪೂರ್ತಿ ಆ ಪ್ರೇಷಿತರ ಕಾರ್ಯಕಲಾಪಗಳನ್ನು ಧ್ಯಾನ ಮಾಡುವ ಕಾರಣ, ಪ್ರೇಷಿತರ ಕಾರ್ಯಕಲಾಪಗಳಲ್ಲಿ ಸಂಪೂರ್ಣವಾಗಿ ಕಾರ್ಯ ಮಾಡಿದ ಶಕ್ತಿ ಪರಿಶುದ್ಧಾತ್ಮರೇ ಆಗಿದ್ದಾರೆ. ಪ್ರಭು ಯೇಸು ಪುನರುತ್ಥಾನಗೊಂಡು ಸ್ವರ್ಗಾರೋಹಣರಾದ ಬಳಿಕ ಪ್ರೇಷಿತರನ್ನ ಮುನ್ನಡೆಸಿದ ಶಕ್ತಿ, ಪ್ರೇಷಿತರ ಒಳಗಿದ್ದು ಕಾರ್ಯ ಮಾಡಿದ ಯೇಸುವಿನ ಶಕ್ತಿ ಆ ಪರಿಶುದ್ಧಾತ್ಮರೇ ಆಗಿದ್ದಾರೆ. ಅವರಲ್ಲಿ ಕಾರ್ಯ ಮಾಡಿದ ಅದೇ ಪರಿಶುದ್ಧಾತ್ಮರು ಇಂದು ನಂಬುವ ಪ್ರತಿಯೊಬ್ಬರಲ್ಲಿ ನಮ್ಮಲ್ಲಿ ಕಾರ್ಯ ಮಾಡಲಿದ್ದಾರೆ. ಆದ್ದರಿಂದ ಹೆಚ್ಚು ನಾವು ಪ್ರೇಷಿತರ ಕಾರ್ಯಕಲಾಪಗಳನ್ನು ಧ್ಯಾನಿಸುತ್ತಾ ಆ ಅಭಿಷೇಕ ನಮ್ಮಲ್ಲಿ ಕಾರ್ಯ ಮಾಡುವಂತೆ ಇತ್ತೀಚಿನ ದಿನಗಳಲ್ಲಿ ನಾವು ಪ್ರಾರ್ಥಿಸೋಣ. ಕರ್ತರಾದ ಯೇಸುವೆ, ಜಕಾರ್ಯ ಪ್ರವಾದ ಗ್ರಂಥ 10ನೇ ಅಧ್ಯಾಯ ವಚನ 1ರಲ್ಲಿ, ಹಿಂಗಾರು ಮುಂಗಾರು ಮಳೆಗಾಗಿ ಸರ್ವೇಶ್ವರನಲ್ಲಿ ಪ್ರಾರ್ಥಿಸಿರಿ, ಅವರು ಸಕಾಲಕ್ಕೆ ನಿಮ್ಮ ಮೇಲೆ ಹಿಂಗಾರು ಮುಂಗಾರು ಮಳೆಯನ್ನು ಸುರಿಸುವರು, ನೀವು ಅಭಿಷೇಕಿಸಲ್ಪಡುವಿರಿ ಎಂಬ ವಾಗ್ದಾನದಂತೆ ಈಗೋ ಹಿಂಗಾರು ಮಳೆ ಈಗಾಗಲೇ ಸುರಿಯಲ್ಪಟ್ಟಿದೆ, ಅದು ಪಂಚಾಶತಮ ಅಭಿಷೇಕದ ಮೂಲಕ. ಆದರೆ ಮುಂಗಾರು ಮಳೆ ಈಗ ನಮಗಾಗಿ ಸಿದ್ಧ ಮಾಡಿಟ್ಟಿರುವ ಆತ್ಮರ ಮಳೆಗಾಗಿ ಪ್ರಾರ್ಥನೆ ಮಾಡುತ್ತೇವೆ. ಯೇಸುವನ್ನ ಮರಣದಿಂದ ಜೀವಕ್ಕೆ ಎಬ್ಬಿಸಿದ ಅದೇ ಪರಿಶುದ್ಧಾತ್ಮರು ಮತ್ತೊಂದು ಆವರ್ತಿ ನಮ್ಮ ಮೇಲೆ ಅಭಿಷೇಕವಾಗಿ ಆವರಿಸಲ್ಪಡಲಿ. ಯಾರೆಲ್ಲ ಪರಿಶುದ್ಧಾತ್ಮರಿಂದ ಅಭಿಷೇಕಿಸಲ್ಪಟ್ಟಿರುತ್ತಾರೋ ಅವನಲ್ಲಿ ಜೀವವಿರುತ್ತದೆ. ಆ ಜೀವ ಅವನ ಮೂಲಕ ಪರರಿಗೆ ಹರಿದು ಹೋಗುತ್ತದೆ. ಪರರಲ್ಲಿ ಆ ಜೀವ ಕಾರ್ಯ ಮಾಡುತ್ತದೆ. ಆ ಜೀವ ಎಲ್ಲೆಲ್ಲಿ ಹರಿಯುತ್ತದೋ ಅಲ್ಲೆಲ್ಲೆಲ್ಲ ಜೀವ ಉಂಟಾಗುತ್ತದೆ. ಎಜೆಕಿಯೇಲ 47ರಲ್ಲಿ ನಾವು ನೋಡುವ ಹಾಗೆ ಜೆರುಸಲೇಂ ದೇವಾಲಯದ ಬಲಪಾರ್ಶ್ವದಿಂದ ಹರಿದು ಬಂದ ನೀರು ಎಲ್ಲೆಲ್ಲಿ ಹರಿದು ಹೋಯಿತೋ ಅಲ್ಲಿ ಮೀನುಗಳು ಲಕ್ಷೋಪಲಕ್ಷ ಉದ್ಭವವಾದವು, ಗಿಡಮರಗಳು ಫಲಪುಷ್ಪ ಭರಿತವಾದವು. ಸಮುದ್ರಕ್ಕೆ ಸೇರಲು ಸಮುದ್ರದ ಉಪ್ಪು ನೀರು ಸಿಹಿಯಾಗಿ ಮಾರ್ಪಾಡಾಯಿತು. ಪರಿಶುದ್ಧಾತ್ಮರ ಅಭಿಷೇಕ ಉಪ್ಪಿನ ರೀತಿಯಲ್ಲಿರುವ ನಮ್ಮ ಜೀವನವನ್ನ ಸಿಹಿಯಾಗಿ ಮಾರ್ಪಡಿಸಲು ಶಕ್ತರಾಗಿದ್ದಾರೆ. ಭಯಪಡಬೇಡಿ ಆತ್ಮರೇ, ನನ್ನಲ್ಲಿಗೆ ಬನ್ನಿರಿ. ಯೇಸುವನ್ನು ಮರಣದಿಂದ ಜೀವಕ್ಕೆ ಎಬ್ಬಿಸಿದ ಪರಿಶುದ್ಧಾತ್ಮರು ನನ್ನಲ್ಲಿ ವಾಸಿಸಲಿ, ನನ್ನನ್ನು ಅಭಿಷೇಕಿಸಲಿ, ನನ್ನ ಮೂಲಕ ದೇವರ ಕಾರ್ಯವನ್ನು ಮುನ್ನಡೆಸಲ್ಪಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ. ಆಮೇನ್.